Hi, ನಮಸ್ಕಾರ. ಮೊದಲನೇದಾಗಿ AravathNalku channel ಒಂದು ವರ್ಷ ಕಂಪ್ಲೀಟ್ ಮಾಡ್ತಿರೋ ಸಲುವಾಗಿ ಪೂರ್ಣಿಮಾ ಹಾಗೂ ಚಂದನ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಹದಿನೈದು ಇಪ್ಪತ್ತು ಸೆಕೆಂಡಲ್ಲಿ ಈ ವಿಡಿಯೋ ಹೇಳಿ ಮುಗಿಸೋದು ತುಂಬ ಕಷ್ಟ ಫೀಡ್ಬ್ಯಾಕ್ನ, ಬಟ್ I just try. ಬರ್ತಿರೋ ಪ್ರತಿಯೊಂದು ಪ್ಲೇಲಿಸ್ಟ್ ಕೂಡ ತುಂಬಾ ಕ್ಯಾಪ್ಟಿವೇಟಿಂಗ್ ಆಗಿದೆ. ಬುಕ್ ರಿವ್ಯೂಯಿಂದ ಸ್ಟಾರ್ಟ್ ಮಾಡಿ ಆ, ನಂತರ ಮನಿ ಮ್ಯಾಟರ್ಸ್ ತುಂಬಾ ಹೆಲ್ಪ್ ಆಯಿತು. ಮನಿ ಮ್ಯಾಟರ್ಸ್ ಯುವರಾಜ್ ಸರ್ ಕೊಡೋ ಏನೋ ರೆಕಮೆಂಡೇಶನ್ ಸಜೆಷನ್ಸಿಂದ ತುಂಬಾ ಕಲಿಯೋಕ್ಕೆ ಸಿಗುತ್ತೆ. And again, yogasana and meditation is again another feather to the cap. AravathNalku ಅನ್ನೋ ಹೆಸರಿಗೆ ನೀವು ತುಂಬ ಜಸ್ಟಿಫೈ ಮಾಡ್ತಿದ್ದೀರಾ. ಪ್ರತಿಯೊಂದು ಕ್ವಾರ್ಟರ್ ಕೂಡ ಹೊಸ ಹೊಸ ವಿದ್ಯೆಗಳನ್ನ ನಮಗೆ ಹೇಳ್ಕೊಡ್ತಿದ್ದೀರಾ. So thanks for that. ನನ್ನ ಕಡೆಯಿಂದ ರೆಕಮೆಂಡೇಶನ್ ಪ್ರಾಬ್ಲಿ ಏನಂತ ಹೇಳಿದ್ರೆ, ನಾನು ಸಿಕ್ಕಾಪಟ್ಟೆ foodie, so I I might look forward to food reviews. ಹೊಸ ಹೊಸ ರೆಸ್ಟೋರೆಂಟ್ಸ್ಗೆ ಹೋಗಿ ಅಲ್ಲಿನ ಕ್ವಿಸಿನ್ ಟ್ರೈ ಮಾಡಿ, ಏನೋ ಹೊಸ ರೆಸಿಪಿ ರಿವ್ಯೂ ಮಾಡಿದ್ರೆ ಪ್ರಾಬ್ಲಿ ಅದು ನನಗೆ ಹೆಲ್ಪ್ ಆಗುತ್ತೆ ತುಂಬ. And another suggestion would be, you know ನನಗೆ ಗೊತ್ತು ನೀವು ನೀವು author, you guys are good at Kagga reciting, ಮತ್ತು ಪ್ರಾಬ್ಲಿ ಭಗವದ್ಗೀತೆಯಲ್ಲಿ ಕೆಲವು ಶ್ಲೋಕಗಳನ್ನ ಹೇಳೋದು, ಅದರ ಅರ್ಥ ಹೇಳೋದು ಪ್ರಾಬ್ಲಿ ನನಗೆ ಹೆಲ್ಪ್ ಹೆಲ್ಪ್ ಆಗ್ಬೋದು, ನನಗೆ ಇಷ್ಟ ಆಗ್ಬೋದು. So these are my suggestions. Again, keep up the good work. Thank you.